Hello champions, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿ ಅಜಯ್. ನನ್ನ ಲೈಫ್ ಸ್ಟೈಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಹ್ಯಾಪಿ ಆಗಿದ್ದೀರಾ? ಎಲ್ಲರೂ ಹ್ಯಾಪಿ ಅಂತಲೇ ನಾನು ತಿಳ್ಕೊಂಡಿರ್ತೀನಿ. ಸೊ ಇವತ್ತು ಏನಪ್ಪ ಅಂದರೆ, ನಮ್ಮ ಆಫೀಸಲ್ಲಿರೋ ಕಲೀಗೊಬ್ಬರು ರಿಲೀವಿಂಗ್ ಪಾರ್ಟಿಗೆ ಇನ್ವೈಟ್ ಮಾಡಿದರು.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಾವೆಲ್ಲ ಊರ ಕಡೆ ಫ್ರೀ ನಾನ್ ವೆಜ್ ಊಟ ಅಂದ್ರೇ ಬಿಡಲ್ಲ, ಎಷ್ಟೋ ದೂರ ಹೋಗಿ ಊಟ ಮಾಡಿ ಬರ್ತೀವಿ. ಅಂಥದ್ರಲ್ಲಿ ಈ ಸಿಟಿಲಿ ಅದು ಕ್ವಾಲಿಟಿ ಹೋಟೆಲಲ್ಲಿ ಪಾರ್ಟಿ ಇದೆ ಅಂದರೆ ಬಿಡ್ತೀವಾ? ಎಷ್ಟಾದರೂ ದೂರ ಇರಲಿ, ರೋಡ್ ಯಾವ ಥರ ಆದರೂ ಇರಲಿ, ಹೋಗ್ತಾ ಇರೋದೆ. ಸೊ ಜಸ್ಟ್ ರೀಚ್ ಆದ್ವಿ, ಬೈಕ್ ಪಾರ್ಕ್ ಮಾಡಿ ಒಳಗಡೆ ಬಂದ್ವಿ. ನಮ್ಮ ಪಾರ್ಟಿ ಆರ್ಗನೈಸರ್ ಇವರೇ. ಎಲ್ಲರಿಗಿಂತ ಮೊದಲು ಇವರೇ ರೆಡಿ ಆಗಿರ್ತಾರೆ.
ಮೀಟರ್ ಬೇಕು, ಮೀಟರ್ ಮೀಟರ್.
ಪಾರ್ಟಿ ಅಂದರೆ ಯಾರು ಬರ್ತಾರೋ ಗೊತ್ತಿಲ್ಲ, ಬಟ್ ಆರ್ಗನೈಸರ್ ಮತ್ತು ನಾವು ಯಾವಾಗಲೂ ರೆಡಿನೇ ಇರ್ತೀವಿ. ಇವರು ಕಂಪ್ನಿ ಬರೋದು ಕೆಲಸ ಮಾಡೋದಕ್ಕಿಂತ ಹೆಚ್ಚು ಯಾರ ಕಡೆಯಿಂದ ಮಸಾಲೆ ಪುರಿ ತಿನ್ನೋದು ಅಂತ ಅದೇ ಯೋಚನೆಯಲ್ಲಿ ಪೂರ್ತಿ ವರ್ಕಿಂಗ್ ಅವರ್ಸ್ ಎಲ್ಲ ಮುಗಿಸ್ಬಿಡ್ತಾರೆ. ಆದರೂ ಇವರಂತೂ ಪ್ಯೂರ್ ವೆಜ್, ಹಾಗೆ ಒಳ್ಳೆಯ ಗೈಡ್ ಕೂಡ.
ನಾನು ನಾನ್ ವೆಜ್ಜೇ ತಿನ್ನಲ್ಲ, ಬಿಟ್ಟೇ ಬಿಟ್ಟಿದ್ದೀನಿ. ನನ್ನ ಊಟ ಇವತ್ತು ವೆಜಿಟೇರಿಯನ್, ನಾನು ಊಟ ಮಾಡ್ತಕ್ಕಂಥದ್ದು.
ನಾನು ಕೂಡ ಈಗ ಫ್ರೆಶ್ ಅಪ್ ಆಗಿ ಬ್ಯಾಟಿಂಗ್ ಮಾಡೋಕ್ಕೆ ರೆಡಿ ಆದೆ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಸುಪ್ ಆ ಡಂಗನ.
ನಾನು ಬರೋ ಅಷ್ಟರಲ್ಲೇ ಎಲ್ಲರೂ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನಾವು ಸ್ಟಾರ್ಟ್ ಮಾಡೋಣ ಅಂತ ನೋಡಿದರೆ ಸೈಡಲ್ಲಿ ಇವನೇ ಅರ್ಧ ಕೆ ಜಿ ಹಾಕೊಂಡ್ಬಿಟ್ಟಿದ್ದಾನೆ.
ನನ್ನ ಮೇಲೆ ಆಣೆ ಇಟ್ಟು.
ಇರಲಿ ಅಂತ ಅದರಲ್ಲೇ ನಾನು ಕಾಲು ಕೆ ಜಿ ತಿಂದ್ಬಿಟ್ಟೆ. ಇವರು ನಮ್ಮ ರೆಡ್ಡಿ ಅಣ್ಣ ಅಂತ. ಇವ್ರು ಜ್ಯೂಸ್ ಕುಡಿಯೋ ಸ್ಟೈಲ್ ನೋಡಿದ್ರೇ ಹುಡುಗಿರು ಫುಲ್ ಫಿದಾಗ್ಬಿಡ್ತಾರೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ನೋಡಿ ಇಲ್ಲಿ ನಮ್ಮ ಬ್ಯಾಟ್ಸ್ಮನ್ಸ್ ಸರಿಯಾಗಿ ಬ್ಯಾಟಿಂಗ್ ಮಾಡ್ತಿದ್ದಾರೆ, ಯಾರೂ ಔಟ್ ಆಗ್ತಾ ಇಲ್ಲ, ಎಲ್ಲರೂ ಫುಲ್ ಫಾರ್ಮಲ್ಲಿ ಇದ್ದಾರೆ.
ಏನಂತ್ಯ?
ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡಿ ಟಿ
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ.
ಇವರು ನಮ್ಮ ಕಾರ್ತಿಕಣ್ಣ.
ಹಣ ಬಂದ, ಹಣ ಬಂದ, ಹಣ ಬಂದ. ಏನೋ ಅದು ಚಿಕ್ಕ ಹುಡುಗರ ತರ ಹಣೆ ಬೆಂದೆ ಹಣೆ ಬೆಂದೆ.
ಇವರು ನಮ್ಮೆಲ್ಲರ ಅಣ್ಣ. ಲಾಸ್ಟ್ ಒನ್ ಅವರಿಂದ ಫುಲ್ ನಾನ್ ಸ್ಟಾಪ್ ಬ್ಯಾಟಿಂಗ್ ಮಾಡಿದ್ದಾರೆ. ಈಗ ಔಟ್ ಆಗಿದ್ದಾರೋ ಏನೋ ಅನಿಸ್ತಾ ಇದೆ ನನಗೆ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ ಅವ್ವ, ಅಯ್ಯೋ.
ಇವನು ಕನ್ನಡ ಪ್ರೇಮಿ ನಮ್ ನವೀನ, ನೀವು ನೋಡಿರ್ಬೇಕು.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಸ್ವಲ್ಪ ಸ್ವಲ್ಪ ಕನ್ನಡ ಬರ್ತದ.
ಈಗ ನಮ್ಮ ರಕ್ಷಿತನ, ಹೆವಿ ಟ್ಯಾಲೆಂಟೆಡ್ ಪರ್ಸನ್.
ಅವನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ನಗು ಬರ್ಲಿಲ್ವಾ?
ಮೋಸ್ಟ್ಲಿ ಈ ಜೋಕು ನಿಮಗೆ ಅರ್ಥ ಆಗಿಲ್ಲ ಅನ್ಸುತ್ತೆ, ಬಟ್ ಸ್ವಲ್ಪ ಜನಕ್ಕಾದರೂ ಅರ್ಥ ಆಗಿರುತ್ತೆ.
ನಮ್ಮ ಅಣ್ಣನ ಹೆಸರು ದಾಸ, ನಮ್ಮ ಅಣ್ಣ ಕೈ ಹತ್ರ ಒಂದೇ ಗೂಸ, ನಮ್ಮ ಅಣ್ಣ ಕೈಲಿ ಗೂಸ ತಿಂದವ್ರು ಮಶಾಣದಲ್ಲೇ ವಾಸ. ನಿಮ್ಗೆ ಮನೆ ಬೇಕಾ ಮಶಾಣ ಬೇಕಾ ಡಿಸೈಡ್ ಮಾಡಲೇ.
ಸೊ ನೋಡಿದ್ರಲ್ಲ, ನಮ್ಮ ಟೀಮಲ್ಲಿ ಮೇನ್ ಕ್ಯಾರೆಕ್ಟರ್ಸ್ ಅಂದರೆ ಇವರೇ. ಈ ಟೀಮ್ ಕೂಡ ನಮ್ಮದು ಒಂದು ಫ್ಯಾಮಿಲಿನೇ. ಓನ್ಲಿ ಪಾರ್ಟಿಗೆ ಅಷ್ಟೇ ಅಲ್ಲ ಈ ಟೀಮು. ಏನಾದರೂ ಪ್ರಾಬ್ಲಮ್ ಅಂತ ಬಂದರೆ ಸಾಲ್ಯೂಷನ್ ಆಗಿ ಮುಂದೆ ಬರ್ತಾರೆ. ನಾವೇನಾದರೂ ತಪ್ಪಿದ್ರೆ ತಿದ್ದಿ ಸರಿಯಾಗಿ ಗೈಡ್ ಮಾಡ್ತಾರೆ. ನಿಮ್ಮ ಜೊತೆ ಕೆಲಸ ಮಾಡೋದು ಅಂದರೆ ಟೆನ್ಷನ್ ಕಡಿಮೆ, ಫನ್ ಜಾಸ್ತಿ, ವರ್ಕ್ ಸ್ಮೂತ್ ಆಗಿರುತ್ತೆ. ಸೊ ನೀವು ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದೀರಾ ಅಂತ ದುಃಖ ಪಡಬೇಕಾ ಅಥವಾ ನೀವು ಲೈಫಲ್ಲಿ ಗ್ರೋತ್ ಆಗ್ತಿದ್ದೀರಾ ಅಂತ ಖುಷಿ ಪಡಬೇಕಾ, ಅರ್ಥ ಆಗ್ತಾ ಇಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಸೊ ಒಂದು ಚೀರ್ಸ್ ಹಾಕೋಣ ಒಳ್ಳೆಯ ನೆನಪುಗಳಿಗೆ, ಹೊಸ ಅವಕಾಶಗಳಿಗೆ ಮತ್ತು ಇವತ್ತಿನ ಫ್ರೀ ಊಟಕ್ಕೆ. Thank you so much. ಹೊಟ್ಟೆ ತುಂಬ ಊಟ ಮಾಡಿ ಲಾಸ್ಟಲ್ಲಿ ಬಿಲ್ ನೋಡಿದ ಮೇಲೆ ನಾನಂತೂ ಫುಲ್ ಶಾಕ್.
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮ್ಮ ಮುಂದಿನ ವಿಡಿಯೋಗೆ ಮೋಟಿವೇಶನ್ ಆಗುತ್ತೆ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.